ನನ್ನ ಪ್ರೀತಿಯ ಓದುಗ ಮಿತ್ರರೇ, ಎಲ್ಲರಿಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾಲ್ಫಾರ್ಮ್ ಆಗಿರ್ ಆಗಬೇಕಾಗಿದ್ದಂತಹ ಒಂದು ಟಿ ಇ ಟಿ ಇದುವರೆಗೂ ಕಾಲ್ಫಾರ್ಮ್ ಆಗಿಲ್ಲ. ಅದರಲ್ಲೂ ಕೂಡ ಗೌರ್ಮೆಂಟ್ ಅವರು ಹೇಳಿದರು ವರ್ಷಕ್ಕೆ ಎರಡು ಬಾರಿ ಟಿ ಇ ಟಿ ಕಾರ್ನ ನಾವು ಕಾಲ್ಫಾರ್ಮ್ ಮಾಡ್ತೀವಿ ಅಂತೇಳಿ. ಆದರೆ ಈ ವರ್ಷ ಒಂದು ಸರಿನೂ ಕಾಲ್ಫಾರ್ಮ್ ಆಗಿಲ್ಲ. ಅಂದರೆ ನೋಡಿ, ಈ ಒಂದು ಜುಲೈ ತಿಂಗಳಲ್ಲಿ ಮೇ ಬಿ ಕಾಲ್ಫಾರ್ಮ್ ಆಗ್ಬೋದು. ಹಾಗಾಗಿ ನಾವು ಬೆಂಕಿ ಬಿದ್ದಾಗ ಬಾವಿ ತೋಡೋದ್ರ ಬದಲು ಮೊದಕ್ಕೆ ಅದಕ್ಕೆ ಮೊದಲೇ ಅದಕ್ಕೆ ನಾವು ಸಿದ್ಧತೆಯನ್ನು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಈಗಲಿಂದನೇ ಓದೋಕ್ಕೆ ಒಂದು ತಯಾರಿಯನ್ನು ನಡೆಸಬೇಕಾಗತ್ತೆ. ನಮ್ಮ ಒಂದು ಸ್ನೇಹಿತರು ನನಗೆ ಪ್ರೇ ಕೇಳಿ ಪ್ರಶ್ನೆ ಕೇಳಿದ ಪ್ರಕಾರ, ಅಂದರೆ ನೀವು ಒಂದು ಸರಿಯಾದ ಟೈಮ್ ಟೇಬಲನ್ನು ಹಾಕಿಕೊಡು ಅಂತೇಳಿ ನನ್ನ ಬಹಳಷ್ಟು ಸ್ನೇಹಿತರು ಪ್ರಶ್ನೆನ ಕೇಳಿದರು. ಹಾಗಾಗಿ ನಾನು ಒಂದು ನಾಲ್ಕು ಟೈಮ್ ಟೇಬಲನ್ನು ಹಾಕಿದ್ದೀನಿ. ಇದು ಯಾರ್ಯಾರಿಗೆ ಯೂಸ್ ಆಗುತ್ತಪ್ಪ ಅಂತ ಹೇಳಿದ್ರೆ, ಏನು ನಾವು ಇದರಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ, ಅಂದರೆ ಬೆಳಗ್ಗೆಯಿಂದ ನೈಟ್ವರೆಗೂ ಓದೋರು, ಅದಕ್ಕೋಸ್ಕರ ಮೀಸಲಿಟ್ಟಂಥವ್ರು ಇದ್ದೀರಾ. ಮತ್ತು ಕಾಲೇಜಿಗೆ ಹೋಗಿ ಬಂದು ನಾವು ಅದಕ್ಕೋಸ್ಕರ ಓದ್ತೀವಿ ಅನ್ನೋರು ಇದ್ದಾರೆ. ಮತ್ತು ವರ್ಕ್ ಮಾಡಿಕೊಂಡು ಓದೋರು ಅಂಥವ್ರು ಇದ್ದಾರೆ. ಮತ್ತು ಹೆಣ್ಮಗಳಿಗೆ ಅದು ಅವರು ಕೂಡ ಬೇರೆ ಬೇಕಾಗುತ್ತೆ, ಅಥವಾ ಡೇಗೆ ಒಂದು ಸಬ್ಜೆಕ್ಟ್ ಓದೋ ಓದೋರ ಥರನೂ ಇದ್ದಾರೆ. ಇದರಲ್ಲಿ ಈ ಒಂದು ವಿಡಿಯೋದಲ್ಲಿ ನಾವು ನಾಲ್ಕು ರೀತಿಯ ಟೇಬಲ್ಗಳನ್ನು, ಅಂದರೆ ಟೈಮ್ ಟೇಬಲ್ಗಳನ್ನು ನೋಡ್ಲಿಕ್ಕೆ ಸಿಗುತ್ತೆ ನಿಮಗೆ. ಸೊ ನಿಮಗೆ ಯಾವುದು ಇಷ್ಟನೋ ಅದನ್ನು ಅದರ ಪ್ರಕಾರ ನೀವು ಓದಿದರೆ ತುಂಬ ಸಕ್ಸಸ್ಫುಲ್ ಆಗ್ಬೋದು ಅಂತ ಹೇಳ್ತಾ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ನಮ್ಮದು ಮತ್ತು ಸರ್ ನಿಮ್ಮದು ಎಷ್ಟಾಗಿದೆ? ಸರ್ ನಮ್ಮದು ಏನು ಕಡಿಮೆ ಆಗಿಲ್ಲ, ಪರವಾಗಿಲ್ಲ. ಒಂದು ಲೆಕ್ಕಕ್ಕೆ ಒಂದು ನಂದು ಸೆಕೆಂಡ್ ಪೇಪರ್ ಒಂದು ನೂರ ಹದಿನಾಲ್ಕು ಆಗಿದೆ, ಫಸ್ಟ್ ಪೇಪರ್ ಒಂದು ನೂರ ನಾಲ್ಕು ಆಗಿದೆ. ಸೊ ನಾನು ಕೂಡ ಈ ಟೈಮ್ ಟೇಬಲನ್ನ ನಾನು ಇದು ಮಾಡಿದ್ರಿಂದನೇ ನನಗೆ ನನ್ನ ಒಂದು ಸ್ಟ್ರಾಟಜಿ ಪ್ರಕಾರ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆ ಇಷ್ಟ ಆಗಿದ್ದರೆ ಒಂದು ಇದು ಮಾಡಿ, ಫಾಲೋ ಮಾಡಿ, ಇಲ್ಲಾಂದರೆ ಬೇಡ. ನನ್ನ ಒಂದು ವಿಡಿಯೋ ನಿಮಗೆ ಸ್ಲೋ ಅನ್ಸ, ನಾನು ತುಂಬ ನಿಧಾನಕ್ಕೆ ಹೇಳ್ತೀನಿ ಅಂತ ಅಂದ್ಕೊಂಡ್ರೆ ನನ್ನ ವಿಡಿಯೋನ ಸ್ವಲ್ಪ ಪಾಸ್ ಮಾಡಿ, ಅಂದರೆ ನಿಮಗೆ ಸ್ಪೀಡಲ್ಲಿ ಇಟ್ಕೊಂಡು ನೋಡಿ, ಅಥವಾ ನಮಗೆ ನಿಧಾನ ತುಂಬ ಜೋರಾಯಿತು ಅಂತಂದರೆ ಸ್ಲೋ ಮಾಡಿಕೊಂಡು ನೋಡಿ. ಓಕೆನಾ? ನಿಮಗೆ ಯಾವ ಟೈಮ್ ಟೇಬಲ್ ಇಷ್ಟನೋ ಅಲ್ಲಿಗೆ ಪಾಸ್ ಮಾಡಿಕೊಂಡು ನಿಮಗೆ ಇಷ್ಟವಾದಂಥ ಮಾಹಿತಿನ ನೀವು ನೋಡ್ಕೋಬೋದು. ಮೊದಲನೇದಾಗಿ ಈಗ ದಿನಕ್ಕೆ ಒಂದು ಎಂಟು ತಾಸು ಓದ್ತೀರಿ ಅನ್ನೋರಿಗೆ ಒಂದು ಟೈಮ್ ಟೇಬಲ್ ಇದೆ ನೋಡಿ. ಇಲ್ಲಿ ಓದುವ ಒಟ್ಟು ಓದುವ ಸಮಯ ಎಂಟು ಎಂಟು ಗಂಟೆ ಪ್ಲಸ್ ಬಾರ್ ದಿನಕ್ಕೆ, ಒಂದು ದಿನಕ್ಕೆ, ವಾರದ ಆರು ಗಂಟೆ, ವಾರದ ಆರು ದಿನಕ್ಕೆ ಎಂಟು ಎಂಟು ತಾಸು, ಮತ್ತು ಭಾನುವಾರ ಭಾನುವಾರಕ್ಕೆ ರಿವಿಷನ್ ಮತ್ತು ಟೆಸ್ಟು. ಇದರ ಪ್ರಕಾರ ಇದ್ರ ಪ್ರಕಾರ ಒಂದು ಟೈಮ್ ಟೇಬಲನ್ನು ಮಾಡಿದ್ದೀನಿ ನೋಡಿ. ಓದ್ ನಿತ್ಯ ದಿನನಿತ್ಯದ ಓದಿನ ಹಂಚಿಕೆ ನೀವು ನೋಡ್ಕೋಬೋದು. ಆರರಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಈಗಿನ ಒಂದು ಜನ್ರೇಷನ್ನು ಆರಕ್ಕೆ ಎದ್ದೇಳೋದೇ ಕಷ್ಟ. ಐದಕ್ಕಂದರೆ ಬಿಡಿ, ಇದು ಈಗಿನ ಚಳಿಗಾಲ ಇದು. ಈ ಟೈಮಲ್ಲಂತೂ ಐದು ಗಂಟೆಗೆ ಎದ್ದೇಳೋದೇ ಇಲ್ಲ ಆಲ್ಮೋಸ್ಟ್ ಆಲ್ ಬಹಳಷ್ಟು ಜನ. ಆದರೆ ನೀವಿದ್ದರೆ ಇನ್ನೂ ಚೆಂದ, ಒಳ್ಳೆಯದು. ಬೆಳಗ್ಗೆ ಒಂದು ಐದು ಗಂಟೆಯಿಂದ ಆರು ಗಂಟೆ ತನಕ ವ್ಯಾಯಾಮ ಮಾಡಿ, ಅದಾದಮೇಲೆ ಆರು ಗಂಟೆಯಿಂದ ನೀವು ಓದ್ಕೊಳ್ಳೋಕೆ ಕೂತ್ಕೊಳ್ರೆ ಕೂತ್ಕೊಂಡ್ರೆ ಆರರಿಂದ ಎಂಟು ಪೆಡಗಾಜಿ ಪೆಡಗಾಜಿ ತುಂಬ ಮುಖ್ಯ ಆಗುತ್ತೆ. ಚೈಲ್ಡ್ ಡೆವಲಪ್ಮೆಂಟ್ ಮತ್ತು ಟೀಚಿಂಗ್ ಮೆಥಡ್ಸು ಇದನ್ನು ತುಂಬ ನೀವು ಇದು ಫಸ್ಟ್ ಪೇಪರ್ ಮತ್ತು ಸೆಕೆಂಡ್ ಪೇಪರ್ ಎರಡರಲ್ಲೂ ಇರೋದ್ರಿಂದ ಮೂವತ್ತು ಮಾರ್ಕ್ಸ್ಗೆ ನೀವು ಇದು ಇದಕ್ಕೆ ಹೆಚ್ಚಿನ ಒಲವನ್ನು ಕೊಡಬೇಕಾಗತ್ತೆ. ಇನ್ನು ಎಂಟರಿಂದ ಒಂಬತ್ತು ಗಂಟೆಗೆ ಬ್ರೇಕ್, ನೀವು ಏನು ನಿತ್ಯ ದಿನನಿತ್ಯ ಕರ್ಮಗಳಿದಾವಲ್ಲ, ಅದು ಟಿಫನ್ ಆಗಿರ್ಬೋದು, ಏನು ಬೇಕಾದ್ರೂ ಮಾಡ್ಕೋಬೋದು. ಇನ್ನು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತುವರೆಗೆ ಕನ್ನಡ ಲ್ಯಾಂಗ್ವೇಜ್ ಲ್ಯಾಂಗ್ವೇಜ್ ಗ್ರಾಮರ್ ಇದೆಯಲ್ಲ, ಇದು ಕೇವಲ ಟಿ ಇ ಟಿ ಪೇಪರ್ ಮಾತ್ರ ಅಲ್ಲ, ನಿಮಗೇನು ನೆಕ್ಸ್ಟು ಜಾಬ್ ಜಾಬ್ ಕರೀತಾರೋ ಸೊ ಆ ಒಂದು ಇದಕ್ಕೂ ಕೂಡ ಇದು ಬೇಕು. ಹಾಗಾಗಿ ಒಂಬತ್ತರಿಂದ ಹತ್ತುವರೆ ತನಕ ಅಂದರೆ ಹತ್ತು ಏನು ಒಂದೂವರೆ ತಾಸು ಇದಕ್ಕೆ ಬೇಕೇ ಬೇಕು, ಆಯ್ತಾನಾ? ಮತ್ತು ಇಲ್ಲಿ ನಿಮಗೆ ಇಲ್ಲಿ ಈ ಒಂದು ಟೈಮ್ ಕಾಣ್ತಾ ಇದೆ ನಿಮಗೆ. ಸೊ ಇದನ್ನು ಇದನ್ನು ನಾನು ನೋಡ್ಕೊಳ್ಳಿ ಒಂದ್ಸರಿ, ನೀವು ನೋಡ್ಕೊಳ್ರಿ, ನಾನು ವಿವರಣೆ ಮಾಡೋಂಥ ಅವಶ್ಯಕತೆ ಇಲ್ಲ ಅನ್ಕೊತೀನಿ. ಇದರಲ್ಲಿ ಇಂಗ್ಲೀಷ್ ಕೂಡ ಇದೆ ನೋಡಿ, ಏನು ಇಂಗ್ಲೀಷ್ ಲ್ಯಾಂಗ್ವೇಜ್ ಹತ್ತು ಹನ್ನೊಂದು ಗಂಟೆಯಿಂದ ಹನ್ನೆರಡುವರೆವರೆಗೆ ಒಂದೂವರೆ ತಾಸು, ಪ್ಲಸ್ ಪೆಡಗಾಗಿ ಪೆಡಗಾಗಿ ಎರಡರಲ್ಲಿ ಇರುತ್ತೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಪೆಡಗಾಗಿ ಕೂಡ ಇರುತ್ತೆ. ಇನ್ನು ಮಧ್ಯಾಹ್ನ ರೆಸ್ಟು ಹನ್ನೆರಡುವರೆಯಿಂದ ಎರಡು ಗಂಟೆ ತನಕ, ಮಧ್ಯಾಹ್ನ ಎರಡು ಗಂಟೆಯಿಂದ ಮೂರುವರೆ ತನಕ ಇನ್ನು ಇ ವಿ ಇ ವಿ ಎಸ್ಸು, ಅದು ಪೇಪರ್ ಒನ್ಗೆ ಅದು ಮತ್ತು ಎಲ್ರಿಗೂ ಸೇಮ್ ಇರುತ್ತೆ ಬಿಡಿ. ಪೇಪರ್ ಒನ್ನು ಕನ್ನಡ ಮತ್ತು ಏನು ಕೆ ಕೆ ಎಚ್ ಮೆಥಡ್ ಅವ್ರಿಗೂ ಮತ್ತು ಇ ಎಚ್ ಮೆಥಡ್ ಅವ್ರಿಗೂ ಸೇಮ್ ಇರುತ್ತೆ, ಮತ್ತು ಹೀಗೆ ಸೈನ್ಸ್ ಮೆಥಡ್ ಅವ್ರಿಗೂ ಸೇಮ್ ಇರುತ್ತೆ. ಇನ್ನು ಸಂಜೆ ಐದುವರೆಯಿಂದ ಐದು ನಾಲ್ಕು ಗಂಟೆಯಿಂದ ಐದುವರೆವರೆಗೂ ಸೈನ್ಸ್ ಅಥವಾ ಸೋಷಿಯಲ್ ಸೈನ್ಸ್, ಸೈನ್ಸ್ ಅವ್ರಿಗೆ ಸೈನ್ಸ್ ಓದ್ಬೋದು, ಇನ್ನು ಸೋಷಿಯಲ್ ಅವರು ಸೋಷಲ್ ಓದ್ಬೋದು. ಈ ರೀತಿಯಾಗಿ ಹೋಗಿ ಹೋಗಿ ಇನ್ನು ಐದುವರೆ ತನಕ ಓದ್ಬೋದು. ಇನ್ನು ಸಂಜೆ ಆರು ಗಂಟೆಯಿಂದ ಏಳು ಗಂಟೆ ದಿನ ಕಲಿತ ವಿಷಯಗಳನ್ನು ಪುನರ್ ಪರಿಶೀಲನೆ ಮಾಡಿ ನೀವು ನಿಮ್ಮ ಕೆಲಸನ ನೀವು ಮಾಡ್ಕೋಬೋದು, ಓಕೆನಾ? ಇಷ್ಟು ಇರುತ್ತೆ. ಇನ್ನು ಹೆಚ್ಚಿನದಾಗಿ ನಾನು ಇನ್ನೂ ನನಗೆ ನಾನು ಎಫರ್ಟ್ ಹಾಕಿ ಓದ್ತೀನಿ ಅಂತಂದರೆ ನಿಮ್ಮ ಒಂದು ಇದಕ್ಕೆ ನೀವು ಇದನ್ನು ಆಲ್ಟರ್ನೇಟ್ ಮಾಡಿಕೊಂಡು ಓದ್ಬೋದು. ಇದು ದಿನಕ್ಕೆ ನಾನು ದಿನ ಪೂರ್ತಿ ಓದ್ತೀನಿ ಅನ್ನೋರಿಗೆ ಟೈಮ್ ಟೇಬಲ್ ಆಗುತ್ತೆ. ಇನ್ನು ವಾರದ ಟೈಮ್ ಟೇಬಲ್ ನೋಡಿ, ನಾನು ದಿನಕ್ಕೆ ಈಗ ನಾವು ಒಂದೊಂದು ಒಂದೊಂದು ಒಬ್ಬೊಬ್ರು ಹೆಂಗಪ್ಪ ಅಂತ ಹೇಳಿದ್ರೆ ದಿನಕ್ಕೆ ಇಷ್ಟಿಷ್ಟು ಗಂಟೆ ದಿನ ಎಲ್ಲ ಸಬ್ಜೆಕ್ಟ್ನ ರಿವಿಷನ್ ಮಾಡೋರು ಇರ್ತಾರೆ, ಎಲ್ಲ ಸಬ್ಜೆಕ್ಟ್ನ ಓದೋರು ಇರ್ತಾರೆ. ಇಲ್ಲ ದಿನ ಎಲ್ಲ ಒಂದು ದಿನಕ್ಕೆ ಒಂದೇ ಸಬ್ಜೆಕ್ಟನ್ನು ಹಿಡ್ಕೊಂಡು ಆಗ್ಲಿದ್ದಾಗಲೆಲ್ಲ ಓದ್ತಾ ಇರ್ತಾರೆ. ಸೊ ಅಂಥವ್ರಿಗೆ ನೋಡಿ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಬಟ್ ಬ ಶನಿವಾರ ತನಕ ಅಷ್ಟೇ. ಆಮೇಲೆ ಭಾನುವಾರ ದಿನ ಬೋತ್ ಪೇಪರ್ ರಿವಿಷನ್ಸು, ಟೆಸ್ಟು. ಇನ್ನು ಟೆಸ್ಟಿಗೆ ಎಲ್ಲಿ ನಮಗೆ ಪೇಪರ್ ಎಲ್ಲಿ ಸಿಗುತ್ತೆ ಸರ್ ನೀವು ಕೇಳ್ಬೋದು, ಟೆಸ್ಟಿಗೆ ಎಲ್ಲಿ ಸಿಗುತ್ತೆ ಸರ್ ಪೇಪರು ಅಂತ ಕೇಳಿದ್ರೆ, ನಾನು ನನ್ನ ಒಂದು ನಾನು ಓದಿದ್ದು, ನಾನು ಬಿ ಎಡ್ ಮುಗಿಸಿದ್ದು ಜಿ ಸಿ ಟಿ ಚಿತ್ರದುರ್ಗ. ನೀವು ಇದರಲ್ಲಿ ಒಂದು ವೆಬ್ಸೈಟ್ ಇದೆ, ಜಿ ಸಿ ಟಿ ಚಿತ್ರದುರ್ಗ ಅಂತ ನೀವು ಸರ್ಚ್ ಮಾಡಿದ್ರೆ ಇಲ್ಲಿ ನಿಮಗೆ ಏನು ಕ್ವಶನ್ ಪೇಪರ್ ಸಿಗುತ್ತೆ. ಯಾವುದು ಟಿ ಇ ಟಿ ಇದುವರೆಗೂ ಎರಡು ಸಾವಿರದ ಮೇ ಬಿ ಎರಡು ಸಾವಿರದ ಹದಿನಾಲ್ಕರದ್ದು, ಅಲ್ಲಿಂದ ಒಂದೊಂದು ವರ್ಷ ಇರೋದೆಲ್ಲ ನಾವು ಅಪ್ಲೋಡ್ ಮಾಡಿದ್ದೀವಿ. ನಾವೇ ನಮ್ಮ ಒಂದು ನಮ್ಮ ಸರ್ ಇದ್ದಾರೆ, ಸೊ ಅವರಿಂದ ಅವ್ರದ್ದೊಂದು ಅವರು ಅವರಿಗೆ ನಾವು ಇದು ಮಾಡಿಕೊಟ್ಟಿದ್ವಿ, ಅವಾಗಿಂದ ಅವರು ಅಪ್ಲೋಡ್ ಮಾಡಿದ್ದಾರೆ. ಸೊ ಅಲ್ಲಿ ನಿಮಗೆ ಸಿಗುತ್ತೆ, ನೀವು ಬೇಕಾದರೆ ನಾನು ಡೌನ್ಲೋಡ್ ಮಾಡಿ ನಿಮಗೆ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ನ ಹಾಕ್ತೀನಿ ಬೇಕಾದರೆ, ಓಕೆನಾ? ಸೊ ಇಷ್ಟು ಬಾ ಸೋಮವಾರ ಪೆಡಗಾಗಿ ಪ್ಲಸ್ ಕನ್ನಡ, ಇಂಗ್ಲೀಷ್ ಪೆಡಗಾಗಿ, ಓಕೆನಾ? ಮಂಗಳವಾರ ಎನ್ವೈರ್ಮೆಂಟಲ್ ಸೈನ್ಸು, ಬುಧವಾರ ಪೆಡಗಾಗಿ ಕನ್ನಡ ಮತ್ತು ಪೆಡಗಾಗಿ ಸೈನ್ಸು, ಸೋಷಿಯಲ್ ಸೈನ್ಸು, ಓಕೆನಾ. ಇಂಗ್ ಗುರುವಾರ ಚ ಇದು ಇದು ಏನಪ್ಪ ಅಂತ ಹೇಳಿದ್ರೆ ನಾವು ಸೈಕಾಲಜಿಗೆ ಅತಿ ಹೆಚ್ಚು ಮಹತ್ವವನ್ನು ಕೊಡಬೇಕು, ಓಕೆನಾ. ಸೊ ಇಲ್ಲಿ ಯಾವುದರಲ್ಲೂ ಇದನ್ನು ಈ ಒಂದು ಪೇಪರನ್ನು ಈ ಒಂದು ವಿಷಯವನ್ನು ನಾವು ಎಲ್ಲಿ ನೆಗ್ಲೆಕ್ಟ್ ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟ್ ಪೇಪರ್, ಸೆಕೆಂಡ್ ಪೇಪರ್ ಮತ್ತು ನೀವು ಮುಂದೆ ಜಾಬ್ ಟೀಚರ್ ಜಾಬ್ ಬರೀಬೇಕಾದ್ರೆ ಇದು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಅದಕ್ಕಾಗಿ ಇದಕ್ಕೆ ಸ್ವಲ್ಪ ಜಾಸ್ತಿಯೇ ಒತ್ತು ಕೊಡಬೇಕು. ಇನ್ನು ಶುಕ್ರವಾರ ಎನ್ವಿರಾನ್ಮೆಂಟಲ್ ಸ್ಟಡೀಸ್ ಇದೆ. ಸೊ ಇಲ್ಲಿ ನೀವು both paper both paper both ಪೇಪರನ್ನು ನೋಡ್ಕೋಬೋದು, ಓಕೆನಾ. ಶನಿವಾರ mock test, paper paper analysis ಮತ್ತು ಡಿಫಿಕಲ್ಟ್ ಟಾಪಿಕ್ಸ್ ರಿವಿಷನ್. ಇವಾಗ ಕೆಲವೊಂದು ಡಿಫಿಕಲ್ಟ್ ಟಾಪಿಕ್ಸ್ ಇರ್ತವೆ, ಸೊ ಅವುಗಳನ್ನು ರಿವಿಷನ್ ಮಾಡುವಂಥದ್ದು. ಭಾನುವಾರ both paper revision, test, grammar practice ಮತ್ತು ಕಾನ್ಸೆಪ್ಟ್ ರಿಕಾಲ್, ಏನೇನು ಕಾನ್ಸೆಪ್ಟ್ ಇದೆ ಅದನ್ನ ರಿಕಾಲ್ ಮಾಡಿದ್ರೆ ಇಷ್ಟು ಸಾಕು. ಸೊ ಇಷ್ಟು ದಿನದಿಂದ ಒಂದು ದಿನಕ್ಕೆ ಅದು ದಿನದ ದಿನದಲ್ಲಿ ಒಂದೊಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಟೈಮ್ ಟೇಬಲ್ ಆಗಿರುತ್ತೆ. ಇನ್ನು ಟಿಪ್ಸ್ ಏನಪ್ಪ ಅಂತೇಳಿ ಪ್ರತಿದಿನ ಒಂದು ಪೆಡಗಾಗಿ ಟಾಪಿಕ್ ಅಥವಾ ಪೇಪರು ಒಂದು ಅಥವಾ ಎರಡನ್ನು ಸೇರಿಸಿ ಓದಿದ್ರೆ ತುಂಬ ಚೆನ್ನಾಗಿರುತ್ತೆ. ಪ್ರತಿ ವಾರ ಒಂದು ಫುಲ್ ಲೆಂತ್ ಮಾರ್ಕ್ ಟೆಸ್ಟ್ನ ಬರಿಬೇಕಾಗತ್ತೆ. ಓ ಎಮ್ ಆರ್ ಶೀಟ್ನಲ್ಲೇ ಬರೀಬೇಕು. ಸ್ವಲ್ಪ ಜೆರಾಕ್ಸ್ ಪೇಪರ್ ಜೆರಾಕ್ಸ್ ಮಾಡಿಕೊಡ್ರಿ ಒಂದು ಮಾರ್ಕ್ಸ್ ಇದೇನು ಓ ಎಮ್ ಆರ್ನ ನೀವು ನಾನು ಬೇಕಾದ್ರೆ ಕೇಳಿದರೆ ನಾನು ಡೌನ್ಲೋಡ್ ಮಾಡಿ ಹಾಕ್ತೀನಿ ನಿಮಗೆ. ಬೇಕಾದ್ರೆ ಅದನ್ನು ಪ್ರಿಂಟೌಟ್ ತೆಗೆಸ್ಕೊಂಡು ಅದನ್ನು ಜೆರಾಕ್ಸ್ ಮಾಡಿಸ್ಕೊಂಡು ಅದರಲ್ಲಿ ಬರೆದ್ರೆ ತುಂಬ ಒಳ್ಳೆಯದು. ಇನ್ನು ಪ್ರಶ್ನೆ ಪತ್ರಿಕೆ ಪೇಪರ್ ರಿವಿಷನ್ ತುಂಬ ಇಂಪಾರ್ಟೆಂಟ್. ಅದರಲ್ಲೂ ಇಂಗ್ಲೀಷ್ ಪೆಡಗಾಗಿಗೆ ನನ್ನ ಒಂದು ನಾನು ಒಂದು ಬರೆದಿರೋದ್ರ ಪ್ರಕಾರ ಹೇಳೋದಾದರೆ ಪೇಪರ್ ಇದು ಪೇಪರ್ ರಿವಿಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ನೋಟ್ಸ್ ನೋಟ್ ಇನ್ನು ನೋಟ್ಸ್ ತಯಾರಿ ಅದಂತೂ ಮುಖ್ಯವಾಗಿರುತ್ತೆ. ಇನ್ನು ಯಾವುದಪ್ಪ ಅಂದರೆ ವಿದ್ಯಾರ್ಥಿಗಳು ಮತ್ತು ಕೆಲಸದವರು ಸಂಬಂಧಪಟ್ಟಂಗೆ ನೋಡಿ, ಇಲ್ಲಿ ಇಲ್ಲಿದೆ ನಿಮಗೆ ಗೊತ್ತಾಗ್ತದೆ. ವಿದ್ಯಾರ್ಥಿಗಳು ಮತ್ತು ಕೆಲಸದವರು ಏನಪ್ಪ ಅಂದರೆ ಕೆಲಸ ಈಗ ಪ್ರತಿನಿತ್ಯ ಈಗ ಹೋಗ್ತಾ ಇರ್ತಾರೆ, ಗೆಸ್ಟ್ ಟೀಚರಾಗಿ ಹೋಗ್ತಾ ಇರ್ಬೋದು ಅಥವಾ ಈ ಬೇರೆ ಏನೇ ಕೆಲಸ ಮಾಡ್ತಾ ಇರ್ಬೋದು, ಆಗಲೇ ಮುಗಿದೋಗಿರ್ಬೋದು. ಅಂದರೆ ಬಿ ಎಡ್ ಮುಗಿಸಿ ಈಗ ವರ್ಕ್ ಮಾಡ್ತಾ ವರ್ಕಲ್ಲಿ ಇದ್ದಾರೆ ಇರ್ತಕ್ಕಂಥವ್ರು. ಸೊ ಅವರಿಗೆ ಇದೊಂದು ಸಮಯ ಚಟುವಟಿಕೆ ಏನು ಯಾವ ರೀತಿಯಾಗಿ ಟೈಮ್ ಟೇಬಲ್ ಬೇಕಪ್ಪ ಅಂತ ಬೆಳಗ್ಗೆ ಐದೂವರೆಯಿಂದ ಏಳು ಏಳು ಗಂಟೆವರೆಗೂ ಪೆಡಗಾಗಿ ಚೈಲ್ಡ್ಹುಡ್ ಡೆವಲಪ್ಮೆಂಟ್ಗೆ ಇಡಲೇಬೇಕು. ಟೀಚಿಂಗ್ ಮೆಥಡ್ಸ್ ಮತ್ತು ಅದು ಬರುತ್ತೆ. ನೆಕ್ಸ್ಟು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ಸಮನ್ವಯ ಶಿಕ್ಷಣ, ಅದು ಅದು ಕೂಡ ತುಂಬ ಇಂಪಾರ್ಟೆಂಟ್, ಅದನ್ನು ಕೂಡ ನೋಡ್ಕೋಬೇಕಾಗತ್ತೆ. ಬೆಳಗ್ಗೆ ಏಳು ಏಳರಿಂದ ಏಳುವರೆ ರಿಫ್ರೆಶ್ ಬ್ರೇಕ್ಫಾಸ್ಟ್ ಬೇಕು, ಅರ್ಧ ಗಂಟೆ ಅಷ್ಟೇ. ಆಮೇಲೆ ಏಳುವರೆಯಿಂದ ಒಂಬತ್ತು ಗಂಟೆಗೆ ಲ್ಯಾಂಗ್ವೇಜ್ ಕನ್ನಡ ಮತ್ತು ಇಂಗ್ಲೀಷ್ ಅದರ್ ಎರಡೂನ್ನು ಸೇರಿಸಿ ಯಾವುದು ನಿಮಗೆ ಇದು ಬೇಕು ಆಲ್ಟರ್ನೇಟ್ ಡೇಸ್ನ ಡೇ ಡೇಯಲ್ಲಿ ಒಂದು ಈ ಒಂದು ದಿನ ಇವತ್ತು ಕನ್ನಡ ಓದಿದೆ, ನಾಳೆ ಇಂಗ್ಲೀಷನ್ನು ಓದ್ಬೋದು. ಸೊ ಆ ರೀತಿಯಾಗಿ ಮಾಡಿಕೊಡ್ರಿ. ಇನ್ನು ಸಂಜೆ ಹತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ ಕಾಲೇಜ್ ಅಥವಾ ಜಾಬ್, ನೋ ಸ್ಟಡಿ ಆಗಲ್ಲ. ಆದರೆ ಇಲ್ಲಿ ಇದಕ್ಕೆ ಒಂದು ಟಿಪ್ಸನ್ನು ನಾವು ಲಾಸ್ಟಿಗೆ ಲಾಸ್ಟಿಗೆ ಹೇಳಿದ್ದೀನಿ. ಐದೂವರೆಯಿಂದ ಏಳು ಗಂಟೆಗೆ ನಾವು ಎನ್ವಿರಾನ್ಮೆಂಟಲ್ ಸ್ಟಡೀಸ್ ಏನು ಇ ವಿ ಎಸ್ಸನ್ನು ಅಥವಾ ಸೈನ್ಸನ್ನು ಅಥವಾ ಸೋಷಿಯಲ್ ಸೈನ್ಸನ್ನು ಯಾವುದನ್ನು ನಿಮಗೆ ಒಂದು ದಿನಕ್ಕೆ ಇ ವಿ ಎಸ್ ನೋಡ್ಕೊಂಡ್ರೆ, ತಿರುಗಿ ದಿನಕ್ಕೆ ಸೈನ್ಸ್ ನೋಡ್ಕೊಂಡ್ರೆ, ತಿರುಗಿ ಅವತ್ತು ನಮ್ಮ ಸೋಷಲ್ ಅವರು ಸೋಷಲ್ ನೋಡ್ಕೊಳ್ರಿ, ಸೈನ್ಸ್ ಅವರು ಸೈನ್ಸ್ ನೋಡ್ಕೊಳ್ರಿ, ಓಕೆನಾ. ಇನ್ನು ಸಂಜೆ ಏಳರಿಂದ ಎಂಟು ಗಂಟೆಗೆ ಗೊತ್ತಾಗಿದೆ ನಿಮಗೆ ಡಿನ್ನರ್, ರಿಲ್ಯಾಕ್ಸ್ ರಿಲ್ಯಾಕ್ಸ್ ಇದಕ್ಕೆ ಏನಾದ್ರು ನೀವು ತೊಗೊಂಡ್ರೆ ಒಳ್ಳೆಯದು. ಇನ್ನು ಎಂಟು ಗಂಟೆಯಿಂದ ಒಂಬತ್ತು ಗಂಟೆಗೆ paper revision, previous year question paper practice. Question paper practice ಅಂತೂ ಮಸ್ಟ್ ಆ್ಯಂಡ್ should ಮಾಡಲೇಬೇಕು. ಅದನ್ನು ಮಾಡಿದ್ರೆ ಮಾತ್ರನೇ ಅತಿ ಹೆಚ್ಚು ಮಾರ್ಕ್ಸನ್ನು ನೀವು ಗೇನ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇನ್ನು ರಾತ್ರಿ ಒಂಬತ್ತು ಗಂಟೆಯಿಂದ ಒಂಬತ್ತುವರೆಗೆ ನೋಟ್ ಸಮ್ಮರಿ, ನೀವೇನು ದಿನನಿತ್ಯದ ವರ್ಕನ್ನು ಮಾಡಿರ್ತೀರಲ್ಲಪ್ಪ ಅದನ್ನು ಒಂದ್ಸರಿ ರಿವಿಷನನ್ನು ಮಾಡ್ಕೋಬೇಕಾಗುತ್ತೆ. ಇನ್ನು ವಾರದ ಪ್ಲ್ಯಾನ್, ಇದು ಇದು ಇವ್ರಿಗೆ ವಾರದ ಪ್ಲ್ಯಾನ್ ಯಾರಿಗಪ್ಪ ಅಂತ ಹೇಳಿದ್ರೆ ಇವರಿಗೆ ಏನಪ್ಪ ಐದೂವರೆಯಿಂದ ಏಳು ಗಂಟೆವರೆಗೂ ಓದ್ತಕ್ಕಂಥವ್ರಿಗೆ, ಸಂಜೆ ಈವ್ನಿಂಗು, ಸೊ ಅವರಿಗೆ ಅಥವಾ ಕೆಲಸವನ್ನು ಮಾಡ್ತಕ್ಕಂಥವ್ರಿಗೆ ವಾರದ ಪ್ಲ್ಯಾನ್ ಹೇಗಿರಬೇಕಪ್ಪ ಅಂದರೆ, ಸೋಮವಾರ C C D P paper one, ಅದರಲ್ಲಿ ಕನ್ನಡ ಕನ್ನಡ ಮತ್ತು ಎನ್ವ ಎನ್ವೈರ್ಮೆಂಟಲ್ ಸ್ಟಡೀಸು ಒಂದಿನ ಇದು ನೋಡಿಕೊಂಡ್ರೆ ಒಂದಿನ ಅದನ್ನು ನೋಡ್ಕೋಬೇಕಾಗತ್ತೆ. ಇನ್ನು ಮಂಗಳವಾರ ಪೇಪರ್ ಟು, ಅದರಲ್ಲಿ ಸೈನ್ಸು, ಇಂಗ್ಲೀಷು, ಸೈನ್ಸು ಅದನ್ನು ಒಂದಿನಕ್ಕೆ ಆಲ್ಟರ್ನೇಟಿವ್ ಮಾಡ್ಕೊಂಡು ಓದ್ಕೊಳ್ರಿ. ಇವತ್ತು ಇವು ಒಂದು ಎರಡನ್ನೂ ಸೇರಿಸಿ ಓದ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿ. ಇನ್ನು ಬುಧವಾರ ಇನ್ಕ್ಲೂಸಿವ್ ಎಜುಕೇಷನ್ ಅಥವಾ ಹೇಳ್ದಲ್ಲ ಸಮನ್ವಯ ಶಿಕ್ಷಣ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದ್ರ ಮೇಲೆ ಕೂಡ ಕ್ವಶನನ್ನು ಕೇಳ್ತಾರೆ. ಇನ್ನು ಕನ್ನಡ, ಸೋಷಿಯಲ್ ಸೈನ್ಸ್, ಇದರಲ್ಲಿ ಯಾವುದು ನಿಮಗೆ ಟಫ್ ಇದೆಯೋ ಅದನ್ನು ತೊಗೊಳ್ರಿ. ಇನ್ನು ಗುರುವಾರ ಲರ್ನಿಂಗ್ ಥಿಯರೀಸು ಇದಪ್ಪ ಇದ್ರ ಬರುತ್ತೆ, ಥಿಯರೀಸ್ಗಳ ಬಗ್ಗೆ ಬರುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ. ಇಂಗ್ಲೀಷ್ ಎನ್ವೈರ್ಮೆಂಟ್ ಸ್ಟಡೀಸ್ ನಿಮಗೆ ಯಾವುದು ಟಫ್ ಇದೆಯೋ ಅದನ್ನು ನೀವು ಅದಕ್ಕೆ ತಗೊಂಡು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ಟೀಚಿಂಗ್ ಶುಕ್ರವಾರ ಟೀಚಿಂಗ್ ಮೆಥಡ್ಸು, ಕನ್ನಡ, ಸೈನ್ಸು, ಇದ್ರ ಮೂರಲ್ಲಿ ನಿಮಗೆ ಯಾವುದು ತುಂಬ ಡಿಫಿಕಲ್ಟಿ ಇದೆಯೋ ಅದನ್ನು ಮುಗಿಸ್ಕೊಳ್ರಿ. ಈ ರೀತಿಯಾಗಿ ಎಲ್ಲ ನಿಮಗೆ ನೋ ಒಂದು ಟೈಮ್ ಟೇಬಲ್ ಸಿಗುತ್ತೆ. ಇದಕ್ಕೆ ನಿಮಗೆ ಟಿಪ್ಸ್ ಏನಪ್ಪ ಅಂತೇಳಿದ್ರೆ, ಏನಪ್ಪ ಕೆಲಸ ಮಾಡೋಂಥ ಟಿಪ್ಸ್ ಏನಪ್ಪ ಕ ಅಂತೇಳಿದ್ರೆ, ಕನಿಷ್ಠ ಮೂರು ಗಂಟೆ ಒಂದು ದಿನದ ನಡುವೆ, ಅಂದರೆ ಯಾವ ಕಾಲೇಜು ಅಥವಾ ಕೆಲಸದ ಹೊರತುಪಟ್ಟು ಅಲ್ಲೇ ನಿಮಗೆ ಟೈಮ್ ಸಿಗೋದಿದ್ದರೆ ಅಲ್ಲಿ ಕನಿಷ್ಠ ಮೂರು ಗಂಟೆ ಆದರೂ ಓದ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಫಾರ್ ಎಕ್ಸಾಂಪಲ್, ನಾವು ಯಾರಾದರೂ ಹೋಗ್ತಿರ್ತೀವಿ, ಬಸ್ಸಲ್ಲಿ ಹೋಗ್ತಿರ್ತೀವಿ, ನೋಡ್ಸ್ಕೊಬ ನೋಡ್ಕೊಬೋದು. ನೋಡ್ಕೊ ನೋಡ್ಕೊಳ್ಲಿಕ್ಕೆ ಆಗಲಿದ್ರೆ ವೀಡಿಯೋ ಕ್ಲಾಸ್ ಆದರೂ ಕೇಳ್ಬೋದಲ್ಲ. ಸೊ ಅದನ್ನು ನೀವು ಕ್ಲಾಸ್ ಆದರೂ ಕೇಳ್ಕೊಂಡು ಹೋಗ್ಬೋದು, ಇಯರ್ಫೋನ್ ಹಾಕ್ಕೊಂಡು ಕೆಲ್ಸ ಕೆಲಸಕ್ಕೆ ಅದನ್ನಾದರೂ ಮಾಡ್ಬೋದು. ಈಗ ಬ್ಲೂಟೂತ್ ಇದೆ, ಎಲ್ಲ ಇದೆ. ಸೊ ಏನು ಟೆಕ್ನಾಲಜಿ ಅಂತೂ ಮುಂದುವರೆದಿದೆ. ಸೊ ಈ ರೀತಿಯಾಗಿ ಮಾಡ್ಬೋದು. ಇನ್ನು ಶನಿವಾರ ಮತ್ತು ಭಾನುವಾರ ಮಾಕ್ ಟೆಸ್ಟ್ ಮತ್ತು ರಿವಿಷನ್ಗಾಗಿ ಇದನ್ನು ಉಪಯೋಗಿಸ್ಬೋದು. ಏನಪ್ಪ ಅಂತ ಹೇಳಿದ್ರೆ, ಇನ್ನು ನಾನು ಕ್ವಶನ್ ಪೇಪರನ್ನು ಇನ್ನೊಂದು ಸರಿ ನೋಡ್ಕೊಳ್ಳಿ, ಯಾರಾದರೂ ಅಲ್ಲಿಂದ ಸ್ಕಿಪ್ ಮಾಡಿ ಇಲ್ಲಿ ಬಂದಿದ್ದರೆ ಇನ್ನೊಂದು ಸರಿ ಹೇಳ್ತೀನಿ. ಏನು ಇದುವರೆಗೂ paper one, paper two T E T ನಡೆದಿದೆಯೋ ಅಲ್ಲಿ ಕೆಲವೊಂದು ಒಂದೆರಡು ಮೂರು ವರ್ಷದ ಒಂದು ಒಂದು ವರ್ಷದ ಅಥವಾ ಎರಡು ವರ್ಷದ ಸಿಗದೇ ಇರ್ಬೋದು, ಬಟ್ ಎಲ್ಲ ಕ್ವಶನ್ ಪೇಪರು ಅಲ್ಲಿ ಸಿಗುತ್ತೆ. ಯಾವ ಎಲ್ಲಿಯಪ್ಪ ಅಂತ ಹೇಳಿದ್ರೆ ಜೆ ಸಿ ಟಿ ಚಿತ್ರದುರ್ಗ ವೆಬ್ಸೈಟನ್ನು ನೋಡಿ, ಅಲ್ಲಿ ನಿಮಗೆ ಖಂಡಿತವಾಗಿಯೂ.